ಆದ್ರೆ ಒಂದು ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಮುಗೀತ್, ಡಿಸೆಂಬರ್ ಮುಗೀತ್ ಅಂತಾರ, ಗೊತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಏನೋ ಆಗ್ತದಂತ ಅಂತಾರ. ನನ್ಗೇನು ವಿಶ್ವಾಸ ಇಲ್ಲ, ಆಗ್ಬಾರ್ದು, ಇರ್ಬೇಕು ಈ ಸರ್ಕಾರ. ನನ್ನ ಅಭಿಪ್ರಾಯಕ್ಕೆ ಸಂಪೂರ್ಣವಾಗಿ ಎರಡೂವರೆ ವರ್ಷ ಅವರು ಆಡಳಿತನ ಮುಗಿಸಿದ ಮೇಲೆ ನಾವು ಬಿಜೆಪಿ ಜೆ ಡಿ ಎಸ್ದವರು ಒಂದು ದೊಡ್ಡ ಪ್ರಮಾಣದಲ್ಲಿ ಮ್ಯಾಂಡೇಟ್ ಆಗಿ ಬರ್ಬೇಕೆಂಬ ನನ್ನ ವೈಯಕ್ತಿಕ ವಿಚಾರ ಇದೆ. ಆದ್ರೆ ಮತ್ತಿನ್ನೇನೋ ರಾಜಕೀಯದ್ದು ಸ್ಥಿತ್ಯಂತರ ಬಗ್ಗೆ ನಮ್ಮ ನಾಯಕರು ಹೇಳಿರ್ತಕ್ಕಂಥದ್ದಿದೆ. ಮೊನ್ನೆ ಇಪ್ಪತ್ತೈದು ವರ್ಷದ್ದು ನಮ್ಮ ಪಕ್ಷದ್ದು ಕಾರ್ಯಕ್ರಮದಲ್ಲಿದೆ. ಮತ್ತು ಈ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಸಂಘರ್ಷ ಬೇರೆ ನಡೆದದ. ಏನ್ ನಂಬರ್ ಒನ್ ಚೇಂಜ್ ಆಗ್ತದೋ, ನಂಬರ್ ಟೂ ಚೇಂಜ್ ಆಗ್ತದೋ, ಗೌರ್ಮೆಂಟೇ ಚೇಂಜ್ ಆಗ್ತದೋ ಗೊತ್ತಿಲ್ಲ. ಆದ್ರೆ ಏನೇ ಆದ್ರೂ ಸಹ ಆ ತರದ್ ಏನಾದ್ರೂ ಸರ್ಕಾರಗಳ ಬದಲಾವಣೆ ಆದ್ರೆ ಆಗ್ಬಾರ್ದಂತ ನಾನು ಅಂತೀನಿ. ಒಂದು ವೇಳೆ ಏನಾದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ಯಾವ ಎಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಒಳ್ಳೇದಾಗ್ತದೆ ಇಲ್ಲ ಗೊತ್ತಿಲ್ಲ, ಗುರುಮಿಟ್ಕಲ್ಗೆ ಮಾತ್ರ ಒಳ್ಳೇದಾಗ್ತದೆ. ಇದೊಂದು ಏನಪ್ಪ ಅಂದ್ರೆ.